ರೀ, ಈ ಸಲ ದುಡ್ಡು ಬತ್ತೈತಲ್ಲ, ನಂಗೊಂದ್ ಜರಿ ಸೀರೆ ತಗೊಂಬಂದ್ ಕೊಡ್ರಿ.
ಅಪ್ಪ, ನಂಗೊಂದು ಸೈಕಲು.
ಆಯ್ತಾಯ್ತು, ನೋಡೋಣ ಅಲ್ಲಿ ಯಾವ ಬೆಲೆಗೆ ಮಾರಾಟ ಆಯ್ತದೆ ಅಂತ. ಆ ನಮ್ಮ ಬೆಳೆನ ಆ ಮರ್ಸಿದ್ದಪ್ಪ ಬೆಳಗ್ಗೆನೆಯ ಅವನ ಎತ್ತಿನ ಗಾಡಿಯಲ್ಲಿ ಕುಣಿಗಲ್ ಮಂಡಿ ತಪ್ಸೋನಂತೆ. ನನ್ನ ಕೈ ಚೀಲ ತಗೊಂಬ ಸ್ವಲ್ಪ.
ತಗೊಳ್ಳಿ.
ಏನು ಸ್ವಾಮಿ, ಈ ಸರಿನೂ ಕಡಿಮೆ ಬೆಲೆಗೆ ಕೇಳ್ತಾ ಇದ್ದೀರಲ್ಲ, ಇದು ನ್ಯಾಯನಾ? ಹೊಸಿ ನೀವೇ ಹೇಳಿ.
ಏಯ್ ಏನಯ್ಯ, ಮಾರಕ್ ನೀನೇನ್ ಚಿನ್ನ ತಂದೀನಿ ಅಂತ ಅನ್ಕೊಂಡಿದ್ಯಾ? ಇಲ್ಲಿ ನಿನ್ ಬೆಳೆಗೆ ಯಾರಾದ್ರೂ ಹೆಚ್ಚಿಗೆ ಕೊಡ್ತೀನಿ ಅನ್ನೋ ಹಂಗಿದ್ರೆ ಅವ್ರ ಹತ್ರನೇ ಕೊಟ್ಕೋ ಹೋಗ್.
ಹಂಗಲ್ಲ, ಹೊಸಿ ನೋಡಿ ಸ್ವಾಮಿ.
ಒಂದ್ಸಲಿ ಹೇಳಿದ್ರೆ ಗೊತ್ತಾಗಲ್ವೇನಯ್ಯ ನಿಂಗೆ? ನೋಡೋದ್ ಮಾಡೋದ್ ಏನೂ ಇಲ್ಲ, ಸುಮ್ನೆ ನಾನು ಟೈಮ್ ವೇಸ್ಟ್ ಮಾಡಬೇಡ ನೀನು. ಹೀಗೆ ನಾನು ಕೊಟ್ಟಷ್ಟು ತಗೊಂಡು ಹೋಗ್ತೀಯೋ ಇಲ್ವೋ?
ನನ್ನ ಬ್ಯಾಗ್ ನೋಡಿದ್ರ ಸ್ವಾಮಿ? ಸ್ವಾಮಿ, ಯಾರಾದ್ರೂ ನನ್ನ ಬ್ಯಾಗ್ ನೋಡಿದ್ರ?
ಯೋಯ್, ಇಷ್ಟೊತ್ತರ್ಗೆ ಏನ್ ನಿದ್ದೆ ಮಾಡ್ತಾ ಇದ್ದೇನೆಯಾ?
ನನ್ನ ಬ್ಯಾಗ್ ನೋಡಿದ್ರ ಸ್ವಾಮಿ? ಸ್ವಾಮಿ,
ಬೇಗ ಇಳಿ ಇಳಿ.
ಏನ್ ರಮೇಶ್ ಅಣ್ಣ, ಒಳ್ಳೆ ಗರ ಹೊಡೆದು ನಂಗೆ ನಡ್ಕೊಂಬತ್ತಾ ಇದ್ಯಾ? ಇನ್ ಸ್ವಲ್ಪ ಹೊತ್ತಲ್ಲೇ ನಿಮ್ಮ ಮನೆಗೆ ಹೋಗಿ ಕೇಳೋಣ ಅಂತ ಇದ್ದೆ. ಅಲ್ಲ, ನಮ್ಮ ಹೊಲ ಉಳ್ತೀನಿ ಅಂತ ನಮ್ಮ ಅಪ್ಪ ಇಂಥ ದುಡ್ಡಿಸ್ಕೊಂಡು ಒತ್ತರೆಯಿಂದ ಎಲ್ಲೂ ಪತ್ತೆನೇ ಇಲ್ವಲ್ಲ ನೀನು. ಇವತ್ತು ಸಂಜೆ ಒಳಗೆ ಬಿರ್ನ್ ಹೋಗ್ಬಿಟ್ಟ ಕೆಲಸ ಮುಸ್ಕೊಟ್ಬಿಡಪ್ಪ,
ನನ್ನ ಕಷ್ಟ ಎಷ್ಟೇ ಇದ್ರು ಮೊದಲು ಈ ಅಶೋಕನ ಕೆಲಸ ಮುಗಿಸ್ಕೊಟ್ಬಿಡ್ಬೇಕು. ಆಯಿತು ಹೋಗಪ್ಪ, ನಾನು ಬಂದು ಮಾಡ್ಕೊಡ್ತೀನಿ.
ಮರಿಬೇಡಪ್ಪ ಆಮೇಲೆ.
ಆಹಾ ದೇವರ ಹೆಸರುಗಳು ಇಳೆಯಲಿ ನೂರಾರು, ಬಾಳುವೆಯ ಆಟದಲ್ಲಿ ನಿನ್ನವರು ಯಾರ್ಯಾರು. ತಾಯಿ ನೀಡಿದ ಉಸಿರ, ಸೃಷ್ಟಿ ನೀಡಿದ ಹಸಿರ, ಕಣ್ಣಿಟ್ಟು ಕಾಪಾಡೋ ಇವನೇ ಧರೆಯ ದೇವರು. ಕಣ್ಣಿಟ್ಟು ಕಾಪಾಡೋ ಇವನೇ ಧರೆಯ ದೇವರು, ಧರೆಯ ದೇವರು. ನೇಗಿಲೆ ಆಯುಧ ಬೆವರ ಹನಿ ಅಭಿಷೇಕ, ಇವ ನೀಡೋ ಅನ್ನದ ಋಣವದುವೆ ಕೊನೆ ತನಕ. ನೇಗಿಲೆ ಆಯುಧ ಬೆವರ ಹನಿ ಅಭಿಷೇಕ, ಇವ ನೀಡೋ ಅನ್ನದ ಋಣವದುವೆ ಕೊನೆ ತನಕ. ನಗೆಯ ದೀವಿಗೆ ಉರಿಸಿ ಜಗದ ಹಸಿವನ್ನು ತಣಿಸಿ, ಜೀವವನೇ ತೈದಿಹನು ತನ್ನ ಉಸಿರನೆ ಬೆರೆಸಿ, ಉಸಿರನೆ ಬೆರೆಸಿ, ಕಣ್ಣಿಟ್ಟು ಕಾಪಾಡೋ ಇವನೇ ಧರೆಯ ದೇವರು, ಇವನೇ ಧರೆಯ ದೇವರು, ಇವನೇ ಧರೆಯ ದೇವರು.
ನಾವು ಕಷ್ಟಪಟ್ಟು ದುಡ್ದಿದ್ದ ಹಣ ನಮ್ಮ ಕೈ ಬಿಡಲ್ಲ ಅಂತಾರೆ, ಆದರೆ ನನ್ನ ಹಣನೇ ನನ್ನ ಕೈ ಬಿಟ್ಟು ಹೋಯ್ತಲ್ಲ. ಅಂದರೆ ನಾನು ಎಂಥ ನತದೃಷ್ಟ ಇರಬೇಕು, ನನ್ನ ಕೈಯಲ್ಲಿ ನೀನು ಬದುಕಿರೋಕೆ ಹಾಕಿಲ್ಲ.
ಒಂದು ಚಿಕ್ಕ ಗೊದ್ದ ತನಗೆಷ್ಟೇ ಕಷ್ಟ ಇದ್ರೂ ನೀರಿಂದ ಮೇಲ್ ಬಂದು ಸಾವಿಂದ ಪಾರಾಗೋದಕ್ಕೆ ಹೋರಾಡ್ತಾ ಇತ್ತು ಅಂದಮೇಲೆ ಮನುಷ್ಯನಾಗಿ ನಾನು ಆತ್ಮಹತ್ಯೆ ಮಾಡ್ಕೋಬಾರ್ದು. ಇಲ್ಲ, ನಾನು ಬದುಕಬೇಕು. ನಾನು ಸತ್ರೆ ಬರೀ ನನ್ನ ಮನೆಯವರಷ್ಟೇ ಅಲ್ಲ, ನಾನು ಬೆಳೆಯೋ ಬೆಳೆಯನ್ನು ನಂಬಿ ಜೀವನ ನಡೆಸ್ತಾ ಇರೋ ಎಷ್ಟೋ ಜನ ಹಸುವಿನಿಂದ ಸಾಯೋ ಹಾಗಾಗುತ್ತೆ.
ಏನಮ್ಮ ಲೋಕಿ, ಇವತ್ತು ಒಳ್ಳೆ ಅಕ್ಕಿ ಗುರಿ ಹೊಡ್ದಿರಂಗಿದ್ಯಾ?
ಲೋ, ಇವನ್ ಗುರಿ ಯಾವತ್ತಾರು ತಪ್ಪಿದ್ಯೇನೋ ನಿಂದೊಳ್ಳೆ. ಏನಮ್ಮ ಭರ್ಜರಿ ಬೇಟೆನಾ?
ಸ್ವಲ್ಪ ನಿಲ್ಲಿಸ್ರೋ, ಊದಿದ್ದೆ ಪುಂಗಿ ಊದ್ತಿರ್ಬೇಡಿ. ಒಸಿ ಬ್ಯಾಗಲ್ಲಿ ಏನೈತೆ ಅಂತ ನೋಡೋಣ. ಇದೇನಪ್ಪ ದೇವ್ರೆ, ನಾನು ಯಾರೋ ಆಗಲೇ ಜೀವನದಲ್ಲಿ ಲೂಟಿ ಆಗಿರೋರ್ನ ಮತ್ತೆ ಲೂಟಿ ಮಾಡ್ದಂಗಾಯ್ತು. ಹಿಂಗೆ ಮುಂಚೆ ಒಂದ್ಸಲ ಆ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆಣ ಕುಯ್ಯೊಂದು ದುಡ್ಡು ಎಗರ್ಸಿದ್ದಕ್ಕೆ ಆಮೇಲೆ ಒಂದು ತಿಂಗಳು ನನಗೆ ಡೆಂಗ್ಯೂ ಜ್ವರ ಅಟ್ಕಾಯಿಸ್ಕೊಂಡು ಕಮಾಯಿನೇ ನಿಂತೋಗಿತ್ತು. ಮುಂದಕ್ಕೆ ನಮ್ಮ ಅನ್ನಕ್ಕೆ ಮಣ್ಣು ಬಿದ್ದುಬಿಟ್ರೆ ಕಷ್ಟ. ಏ ಸ್ವಲ್ಪ ತಡೀರೋ, ನಾನು ಹಿಂಗೋಗಿ ಹಂಗೆ ಬಂದ್ಬಿಡ್ತೀನಿ.
ಇದೇನಾಯ್ತು ಅವನ್ಗೆ ಹಿಂಗ್ ಓಡ್ತಾವನೆ?
ಏ, ಆ ಹಳೆ ಬಸ್ ಸ್ಟ್ಯಾಂಡ್ ಭಾಗ್ಯಂಗೆ ಲೈನ್ ಹೊಡಿತಾವನೆ, ಅವಳು ಹಿಂದಿಂದನೇ ಓಡಾಡ್ತಾನೆ.
ಹಂಗ?
ಯಾರು?
ಯಾರು ಸ್ವಾಮಿ ನೀವು?
<laughs> ನಮಸ್ಕಾರ ಯಜಮಾನ್ರೆ, ನಾನು ಲೋಕಿ ಅಂತ, ಇದೇ ಪಕ್ದೂರ್ನೋನು. ನನಗೆ ಕುಣುಗ್ಲಲ್ಲಿ ಕೈ ಚೀಲ ಸಿಕ್ತು. ಈ ರಸೀತಿಲಿ ನಿಮ್ಮ ವಿಳಾಸ ನೋಡಿ ಇದನ್ನ ನಿಮ್ಗೆ ತಲುಪಿಸ್ಬಿಟ್ಟು ಹೋಗೋಣ ಅಂತ ಬಂದೆ. ಇದು ನಿಮ್ದೇನ ವಸಿ ನೋಡಿ.
ಹೌದು ಸ್ವಾಮಿ, ಇನ್ನು ನಂದೇ ನಂದೇ ಸ್ವಾಮಿ. ಆ ದ್ಯಾವ್ರೇ ನಿಮ್ಮ ರೂಪದಲ್ಲಿ ಬಂದವನ ಅನ್ಕೊಂತೀನಿ ಸ್ವಾಮಿ. ಭಾಳ ಕಷ್ಟ ಆಯಿತು ಸ್ವಾಮಿ ನನಗೆ.
<laughs> ನೀವು ಹೇಳ್ದಷ್ಟು ದೊಡ್ಡವನಲ್ಲ ಸ್ವಾಮಿ ನಾನು. ಯಾರ್ಯಾರಿಗೆ ಏನೇನು ಸಿಗಬೇಕೋ ಅದು ಸಿಕ್ಕೇ ಸಿಗ್ತೈತೆ.
ನಿಮ್ಮಿಂದ ಭಾಳ ಉಪಕಾರ ಆಯಿತು ನಮಗೆ. ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. ಬನ್ನಿ ವಸಿ ಊಟ ಮಾಡ್ಕೊಂಡು ಹೋಗೋರಂತೆ.
ಇರಲಿ ಬಿಡಿ ಯಜಮಾನ್ರೆ, ಮತ್ತೊಂದ್ಸರಿ ಬಂದ್ರೆ ಆಯಿತು. ನಾನಿನ್ ಬರ್ತೀನಿ.
ಸ್ವಾಮಿ, ಇದರಲ್ಲಿ ಬ್ಯಾರೆ ಏನಾದರೂ ನೋಡಿದ್ರಾ?
ಏನು ಇಲ್ವಲ್ಲ. ಮೊದಲನೇ ಸಲ ನನ್ನ ಕೈಲೂ ಒಂದು ಒಳ್ಳೆ ಕೆಲಸ ಮಾಡಿಸ್ಬಿಟ್ಟಲ್ಲಪ್ಪ ದೇವ್ರೆ.